ಆಗ ವಿಶೇಷವಾಗಿ ಇದೇ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಡಯಟ್ ವತಿಯಿಂದ ತಂದಿರುವಂತಹ ಶೈಕ್ಷಣಿಕ ಸಂಚಿಕೆನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಪಂಚಾಯಿತಿಯ ಸಿಇಒ ಸಾಹೇಬರು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೋರ್ತಾ ಇದ್ದೆ. ಕೊಡಿ ಮೇಡಮ್, ಹಂಗೆ ಹಂಗೆ ಕೊಡಿ, ಕೈಯಲ್ಲೇ ಮಾಡುತ್ತಾರೆ. ಅರ್ಧ ವಾರ್ಷಿಕ ಸಂಚಿಕೆ ಹೊಯ್ಸಳ ಒಂದು ಸಂಚಿಕೆನ ಬಿಡುಗಡೆ ಮಾಡ್ತಾ ಇದ್ದೀವಿ. ಶಿಕ್ಷಣ ಇಲಾಖೆಯಿಂದ ನಡೆಯುವಂತ ಕಾರ್ಯಕ್ರಮ ಚಟುವಟಿಕೆಗಳನ್ನ.
ಇದು ಸಹ ಸಮಾಧಾನಕರ ಬಹುಮಾನ 1,000.
ವೆಹಿಕಲ್ ತರ ಚಿಕ್ಕದು, ವೆಲ್ಲಿಂದ ನೀರ್ ತರಬೇಕು ಅಂತ. ಸೊ ಅದು ಮನೆಯಲ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದು, ಪ್ರೆಸೆಂಟೇಷನ್ಗೆ ಹೋಗಿದಾಗ ಪ್ರಿನ್ಸಿಪಲ್ ಮುಂದೆ ಕೆಲಸ ಮಾಡಿಲ್ಲ. ಸೀರಿಯಸ್ಲಿ ಅವ್ರು ಹೇಳಿದ್ದು, "What kind of model is this?" ಅಂತ. Is it electrical energy ಬರುತ್ತೆ? We kept on doing it didn't work. ಅಲ್ಲಿ ಆಮೇಲೆ ನೋಡಿದ್ರೆ ದಟ್ ಚಿಕ್ಕ ವೈರ್ it got loose ಅಂತ. ಸೊ ನಿಮ್ಮೆಲ್ಲರಿಗೂ I only want to wish you that presentation ಟೈಮ್ಗೆ ಚೆನ್ನಾಗಿರ್ಲಿ, because ಮನೆಯಲ್ಲೆಲ್ಲ ಕೆಲಸ ಮಾಡಿರ್ಬೋದು, ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ನಲ್ಲಿ ಕೆಲವೊಂದು ಹಿಂಗೆ ಮುಂದೆ ಆಗುತ್ತದೆ. ಸೊ ಎಲ್ಲ ಮಕ್ಕಳಿಗೆ I would wish them all the best ಈ ಸೈನ್ಸ್ ಇದಕ್ಕೆ ಬಂದಿದ್ದಕ್ಕೆ. ಅಂಡ್ ನೀವು ಒಂದು ಪ್ರಾಜೆಕ್ಟ್ ಮಾಡುವಾಗ ಸುಮಾರು ಯೋಚನೆಗಳು ಮಾಡಿರ್ತೀರಾ. It is not very simple. ಆ ಕಾನ್ಸೆಪ್ಟ್ಸ್ ಎಲ್ಲ ಅರ್ಥ ಮಾಡಿಕೊಂಡು ಮಾಡಬೇಕಾಗುತ್ತದೆ. ನಮ್ಮ ಎಜುಕೇಶನ್ ಸಿಸ್ಟಮ್ನಲ್ಲಿ it is mostly theory. ಹೆಚ್ಚು ನಾವು ಪುಸ್ತಕವನ್ನೇ ಓದ್ತೀವಿ, ನಾವು ಪ್ರಾಕ್ಟಿಕಲ್ ಆಗಿ ಜಾಸ್ತಿ ನೋಡಲ್ಲ. ಬಟ್ ಈ ಒಂದು ಏನಾದ್ರೂ ಚಿಕ್ಕದಿರ್ಲಿ, ಚಿಕ್ಕ ಎಕ್ಸ್ಪೆರಿಮೆಂಟ್ ಮಾಡಿರೋದ್ರಿಂದ ನಾವು ಪ್ರಾಕ್ಟಿಕಲ್ ಯೂಸ್ ಆಫ್ ಕಾನ್ಸೆಪ್ಟ್ಸ್ ಅನ್ನು ನಾವು ನೋಡ್ತೀವಿ. ಇದೊಂದೇ ಅಲ್ಲ, ಇನ್ ಮುಂದೆ also any especially science subjects ನಲ್ಲಿ ಪ್ರಾಕ್ಟಿಕ್ಯಾಲಿಟಿ ಬಗ್ಗೆ ನೀವು ಯೋಚನೆ ಮಾಡಿದ್ರೆ, ಥಿಂಕ್ ಮಾಡಿದ್ರೆ ಅದು ಈಸಿಯಾಗಿ ಕಾನ್ಸೆಪ್ಟ್ ನೆನಪಿರುತ್ತದೆ. ನಾವು ರೋಟ್ ಲರ್ನಿಂಗ್, ಬಟ್ಟಿ ಅಂತ ಹೇಳ್ತೇವೆ ಕನ್ನಡ, ಬೈ ಹಾರ್ಟ್ is what in Kannada? ಕಂಠೆ ಪಾಠಕ್ಕಿಂತ if you do practical ಅದು ನೆನಪಿರುತ್ತದೆ. ಇಲ್ಲಾಂದ್ರೆ ಕಂಠ ಬೆಳಗ್ಗೆದ್ದು you keep on reading words, that won't go into your head. So ಈ ತರ ಇವೆಂಟ್ಸ್ ಅಂಡ್ that 2-3 ಜಿಲ್ಲೆನಲ್ಲಿ ಸೇರಿ ಮಾಡುವಂಥದ್ದು ನಿಮ್ಮೆಲ್ಲರಿಗೂ ಬೇರೆ ಬೇರೆ ಮಾಡೆಲ್ಸ್ ಹೇಗೆ ಮಾಡಿದ್ದಾರೆ ಎಲ್ಲ ಎಕ್ಸ್ಪೋಜರ್ ಆಗುತ್ತದೆ. ಸೊ ಪ್ರತಿಯೊಬ್ಬರು ಎಲ್ಲ ಏನೇನ್ ಮಾಡೆಲ್ಸ್ ಮಾಡಿದಾರೋ ಪ್ರತಿಯೊಂದು ಹೋಗಿ ನೋಡಿ ತಿಳ್ಕೊಳ್ಳಿ, because ಎಲ್ಲರಿಗೂ ಒಂದೇ ತರ ಐಡಿಯಾಸ್ ಬರಲ್ಲ. ಒಂದೇ ಕಾನ್ಸೆಪ್ಟ್ನು ಬೇರೆ ಬೇರೆ ರೀತಿನಲ್ಲಿ ಮಾಡ್ಲಿಕ್ಕೆ ಬೇರೆ ಬೇರೆ ಮೈಂಡ್ ಸೆಟ್ ನಲ್ಲಿ ಯೋಚನೆ ಮಾಡ್ತಾರೆ. ಸೊ ಇಲ್ಲಿ 540 ಮಕ್ಕಳು ಬಂದಿದ್ದಾರೆ ಹೇಳ್ತಾರೆ, 8th, 9th, 10th ಮೂರು ಜಿಲ್ಲೆಯಿಂದ. ಸೊ ಪ್ರತಿಯೊಬ್ಬ ಮಕ್ಕಳು, I only want you all, ಪ್ರತಿಯೊಂದು ಮಾಡೆಲ್ ಅನ್ನು ಸ್ಟಡಿ ಮಾಡಿ, ಕಾನ್ಸೆಪ್ಟ್ ಅಟ್ ಲೀಸ್ಟ್ ಸ್ಟಡಿ ಮಾಡಿದ್ರೆ ಓಕೆ ಈ ತರ ಅವರು ಪ್ರಾಕ್ಟಿಕಲ್ ನಲ್ಲಿ ಮಾಡ್ಲಿಕ್ಕೆ ನೋಡಿದ್ದಾರೆ ಅಂತ. ಲಾಸ್ಟ್ ಟೈಮ್ ನಾವೊಂದು ಎಕ್ಸಿಬಿಷನ್ ನೋಡಿದಾಗ ಸಿಂಪಲ್ ಕಾನ್ಸೆಪ್ಟ್, ಅವರು ಪ್ಲಾನೆಟರಿ ಸಿಸ್ಟಮ್ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಲ್ಲಿ ಏನಿರ್ಲಿಲ್ಲ, ಜಸ್ಟ್ ಸಣ್ಣ ಆಗ್ಬಿಟ್ಟು he just put the planetary system. But ಆ ಒಂದು ಚಿಕ್ಕದು ಮಾಡುವುದರಿಂದನೂ you get a lot of knowledge and ಅದು ನಿಮ್ ಜೊತೆನೆ ಇರುತ್ತದೆ, ಮರ್ತೋಗಲ್ಲ ನೀವು. Even when you're 80 years old ಅವಾಗ್ಲೂ ಮರ್ತೋಗಲ್ಲ. ಸೊ ಪ್ರಾಕ್ಟಿಕಲ್ ಇರುವಂತದ್ದು is very important.
ಮತ್ತೆ I wish you all the best. ಚೆನ್ನಾಗಿ ಮಾಡಿ. I hope all your models work. Judge ಬಂದಿದ್ದಾರಂತೆ ಗುಜರಾತಿಂದ, ಅವರು ನೋಡುವಾಗ ಎಲ್ಲ ಕೆಲಸ ಮಾಡಲಿ ಅಂತ ಆಶಿಸ್ತೇನೆ. And thank you.
ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೀಪವನ್ನ ಬೆಳಗುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿ ನಾಲ್ಕು ಹಿತವಚನಗಳನ್ನ ಆಡಿರತಕ್ಕಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ರೋಹಿಣಿ ಸಿಂಧೂರಿ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಂತಹ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಈಗ ಕನಕ.